Hello everyone, welcome back to another video. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಚಿಕ್ಕ ಸ್ಟೋರಿ ಮೂಲಕ ಇಂಗ್ಲೀಷನ್ನು ಕಲಿತಾ ಇದ್ದೇವೆ. ಸ್ಟೋರೀಸ್ಗಳನ್ನು ಪ್ರಾಕ್ಟೀಸ್ ಮಾಡುವುದರಿಂದ ನಮಗೆ ಪಾಸ್ಟ್ನಲ್ಲಿ ಆಗಿರ್ತಕ್ಕಂಥ ಒಂದು ಸಿಚುವೇಶನ್ಸ್ಗಳು ಅಥವಾ ಘಟನೆಗಳನ್ನು ಹೇಗೆ ಡಿಸ್ಕ್ರೈಬ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. So let's get started. Story ಹೆಸರು The Lion and the Mouse ಅಂತ ಇದೆ. ಸ್ಟೋರಿ ಈ ರೀತಿಯಾಗಿದೆ. One day a lion was sleeping in the forest. ಒಂದು ದಿನ ಸಿಂಹ ಕಾಡಿನಲ್ಲಿ ನಿದ್ದೆ ಮಾಡ್ತಾ ಇತ್ತು. One day a lion was sleeping in the forest. A little mouse was running over his body and playing. A little mouse was running over his body and playing. ಅಂದರೆ ಒಂದು ಚಿಕ್ಕ ಇಲಿ ಅವನ ದೇಹದ ಮೇಲೆ ಓಡಾಡ್ತಾ ಆಟ ಆಡ್ತಾ ಇತ್ತು. ನೆಕ್ಸ್ಟ್ ಏನಾಗುತ್ತೆ ನೋಡಿ. The lion woke up angrily and caught the mouse. ಸಿಂಹ ಕೋಪದಿಂದ ಎದ್ದು ಇಲಿಯನ್ನು ಹಿಡಿದುಕೊಂಡಿತ್ತು. ನೆಕ್ಸ್ಟ್ ಏನಾಗುತ್ತೆ ಅಂದರೆ, the mouse said, "Please don't eat me. One day I will help you." ಇಲಿ ಏನು ಹೇಳುತ್ತೆ ಅಂದರೆ, ದಯವಿಟ್ಟು ನನ್ನನ್ನು ತಿನ್ನಬೇಡಿ, ಒಂದು ದಿನ ನಾನು ನಿಮಗೆ ಸಹಾಯ ಮಾಡುತ್ತೇನೆ. The mouse said, "Please don't eat me. One day I will help you." The lion laughed and let the mouse go. ಇದಾದ ನಂತರ ಸಿಂಹ ಏನು ಮಾಡತ್ತೆ ಅಂದರೆ, ಇಲಿಯ ಮೇಲೆ ನಕ್ಕತ್ತೆ. ಇವನು ನನಗೆ ಏನು ಹೆಲ್ಪ್ ಮಾಡ್ತಾನೆ ಅಂತ ನಕ್ಕಿ ಇಲಿಯನ್ನ ಹೋಗೋಕೆ ಬಿಟ್ಬಿಡತ್ತೆ. The lion laughed and let the mouse go. After some days the lion was caught in a hunter's net. ಕೆಲವು ದಿನಗಳ ನಂತರ ಸಿಂಹವು ಬೇಟೆಗಾರರ ಜಾಲದಲ್ಲಿ ಅಥವಾ ಬಲೆಯಲ್ಲಿ ಸಿಕ್ಕಿಬಿದ್ದಿತು. ಅದಾದ ನಂತರ ಸಿಂಹ ಏನು ಮಾಡುತ್ತೆ ಅಂದರೆ, the lion asked for help. ಸಿಂಹ ಸಹಾಯಕ್ಕಾಗಿ ಕೇಳುತ್ತೆ. The little mouse came and cut the net with its teeth. ಚಿಕ್ಕ ಇಲಿ ಬಂದು ತನ್ನ ಹಲ್ಲಿನಿಂದ ಬಲೆಯನ್ನು ಕತ್ತರಿಸುತ್ತದೆ. ಚಿಕ್ಕ ಇಲಿ ಬಂದು ಏನು ಮಾಡುತ್ತೆ ಅಂದರೆ, ಆ ಬಲೆಯನ್ನು ಕತ್ತರಿಸಾಕತ್ತೆ. The little mouse came and cut the net with its teeth. ಅದಾದ ನಂತರ ಏನಾಗತ್ತೆ ಅಂದರೆ, the lion was free. ಆ ಒಂದು ಬಲೆಯನ್ನು ಕತ್ತರಿಸಿದ ನಂತರ ಲಯನ್ ಫ್ರೀ ಆಗ್ತಾನೆ, ಸಿಂಹ ಫ್ರೀ ಆಯಿತು. ಅದಾದ ನಂತರ ಸಿಂಹ ಏನು ಹೇಳುತ್ತೆ ಅಂದರೆ, the lion said, "Thank you, little mouse. You really helped me." ಧನ್ಯವಾದಗಳು ಚಿಕ್ಕ ಇಲಿ, ನಿಜಕ್ಕೂ ನೀನು ನನಗೆ ಸಹಾಯ ಮಾಡಿದೆ ಅಂತ. ಈ ಒಂದು ಸ್ಟೋರಿ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Till then, take care. Thank you.